ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ, ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು, ಹತ್ತತ್ತು ಮಕ್ಕಳು ಮಾಡಿ, ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ. ಈಗ ಒಬ್ಬ ಒಬ್ಬ ಒಂದು ಮಗು ಮಾಡಿದ್ದಾನೆ, ಆ ಮಗುವಿಗೆ ಫಸ್ಟ್ ನ್ಯಾಯ ಕೊಡಿಸಿ. ಬಾಯಲ್ಲಿ ಭಾಷಣ ಹೇಳೋದು ಸುಲಭ, ಇಲ್ಲಾಂದ್ರೆ ಯಾರು ಬಂದು ಭಾಷಣ ಹೇಳ್ತಾ ಇದ್ರು ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳು ತಿಂಗಳು. ಇದು ಹಿಂದೂ ಮುಸ್ಲಿಂ ಆಗಿದ್ರೆ ಇವತ್ತು ಇದರ ಚಿತ್ರಣವೇ ಬೇರೆ ಆಗ್ತಾ ಇತ್ತು. ಯಾವ ಲೆವೆಲಿಗೆ ಹೋಗ್ತಾ ಇತ್ತು ಅಂದರೆ ಎಷ್ಟು ಜನ ಇದರಲ್ಲಿ ಸಾಯ್ತಾ ಇದ್ರು, ಇದೆಲ್ಲ ನಾವು ನೋಡ್ತಾ ಬಂದಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಈ ನೀಚ ರಾಜಕಾರಣಿಗಳು ಯಾರಿದ್ದಾರೆ, ಯಾರೂ ತುಟಿ ಬಿಚ್ಚುತ್ತಾ ಇಲ್ಲ. ಈ ನೀಚ ರಾಜಕಾರಣಿಗಳಲ್ಲಿ ಒಬ್ಬ ಇವನಪ್ಪ, ಈ ನೀಚನಪ್ಪ ಅಲ್ಲಿ ಇದ್ದಾರೆ. ಅವರು ಇದರ ಬಗ್ಗೆ ಏನು ತುಟಿ ಬಿಚ್ಚುತ್ತಾ ಇಲ್ಲ. ಅವರದೇ ಪಕ್ಷದ ಒಬ್ಬ ಮೆಂಬರ್ ಆಗಿದ್ದವನು. ಅವರ ಅಲ್ಲಿ ಪಕ್ಷದ ವೇದಿಕೆಯಲ್ಲಿ ಅವ್ರು ಹೇಳ್ತಾರೆ, ನಾವು ನೋಟಿಸ್ ಕೊಟ್ಟಿದ್ದೇವೆ ಅಂತ ಹೇಳಿ. ನೋಟಿಸ್ ಕೊಡೋದು ಬೇಡ, ಮದುವೆ ಕಾರ್ಡನ್ನು ಪ್ರಿಂಟ್ ಮಾಡಿಸಿ, ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸಿ. ಸಮಾಜದಲ್ಲಿ ಎಲ್ಲದೂ ಕಾನೂನು ರೀತಿಯಾಗಿ ನಡೆಯುವುದಿಲ್ಲ. ಮತ್ತು ಇವರ ಸಮಾಜಕ್ಕೂ ನಾನು ಹೇಳೋದು ಇಷ್ಟೇ, ನಂಜುಂಡಿಯವರು ಬೆಂಗಳೂರಿಂದ ಇಲ್ಲಿ ಬಂದು ಪ್ರೆಸ್ ಮಾಡಿ ಇವರಿಗೆ ಸಪೋರ್ಟ್ ಮಾಡುವಂಥದ್ದು ನನಗೆ ಭಾರಿ ಒಂದು ವಿಚಿತ್ರ ಕಾಣಿಸ್ತದೆ. ಯಾಕೆ ನಮ್ಮೂರಲ್ಲಿ ಯಾರು ಗಂಡಸರಿಲ್ವಾ? ನಮ್ಮೂರಲ್ಲಿ ಯಾರು ಗಂಡಸರಿಲ್ವಾ? ಪ್ರತಿಯೊಂದು ಮಾತಿಗೆ ಕೆಲವು ಸ್ವಾಮೀಜಿಗಳು ಬಂದು ಬಾಯಿ ಬಡ್ಕೊಳ್ತಾರೆ, ಅವರೆಲ್ಲ ಎಲ್ಲಿ ಹೋಗಿದ್ದಾರೆ? ಹೆಣ್ಣಂದ್ರೆ ಅಷ್ಟು ಕೀಳ, ಅದು ಹಿಂದೂ ಹೆಣ್ಣು ಮಗಳಂದ್ರೆ ಅಷ್ಟು ಕೀಳ. ಹಿಂದೂ ಹೆಣ್ಣು ಮಗಳು ಹಿಂದೂ ಹುಡುಗನನ್ನು ಲವ್ ಮಾಡಿದಂದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆಯಾ? ಹಿಂದೂ ಹೆಣ್ಣು ಮಗಳು ಮುಸಲ್ಮಾನನನ್ನು ಲವ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಏನಾಗ್ತಾ ಇತ್ತು? ಯಾಕೆ ಎಲ್ಲದಕ್ಕೆ ರಾಜಕೀಯ ಬಣ್ಣ ಕೊಡ್ತೀರಿ? ಪ್ರತಿಯೊಬ್ಬರು ನಿಮ್ಮ ನಿಮ್ಮ ತಾಯಿ ಹೊಟ್ಟೆಯಿಂದ ಬಂದವರು, ಅವಳು ಒಬ್ಳು ಹೆಣ್ಣು. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳು ಇರ್ತಾರೆ. ನಿಮ್ಮ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ರೆ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ರಿ? DNA test ಆಗಿ ಇಷ್ಟು ದಿನ ಆದರೂ ಎಷ್ಟು ಜನ ಆ ನೀಚನ ಮನೆಗೆ ಹೋಗಿ ಅವನಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರಿ, ಮದುವೆ ಆಗು, ಸಮಾಜಕ್ಕೆ ನೀನೊಂದು ತಪ್ಪು ಮೆಸೇಜ್ ಕೊಡ್ತಾ ಇದ್ದೀಯ ಅಂತ ಹೇಳಿ. ಹಿಂದೂ ಸಮಾಜ ಎಲ್ಲಿ ಹೋಗ್ತಾ ಇದೆ? ಹಿಂದೂ ಸಮಾಜ ನಮ್ಮ ಹಿಂದೂ ಯುವಕರಿಗೆ ಏನು ಹೇಳ್ತಾ ಇದೆ? ಇಷ್ಟು ಸಂಘಟನೆಗಳಿದ್ದಾರೆ, ಎಲ್ಲಿದ್ದಾರೆ ಲೀಡರ್ಸ್ಗಳು? ಎಲ್ಲಿದ್ದಾರೆ ಸಂಘಟನೆ ಲೀಡರ್ಸ್ಗಳು? ಎಲ್ಲಿದ್ದಾರೆ? ಯಾಕೆ ಯಾರು ಗಂಡಸರಲ್ವಾ ಇಲ್ಲಿ? ನಂಜುಂಡಿ ಒಬ್ಬರೇ ಗಂಡಸಿರುವುದಾ? ಅವರು ಅಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದು ಈ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಾ? ಇವರ ಸಮಾಜದವರು ಎಲ್ಲಿದ್ದಾರೆ? ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ಈ ಪ್ರಕರಣ ಇಲ್ಲಿಯೇ ಮುಗಿಯುವುದಿಲ್ಲ. ಕೋರ್ಟಲ್ಲಿ ಏನು ನಡಿಬೇಕು ನಡೀತದೆ. ಇಷ್ಟು ದಿನ ತಾಳ್ಮೆಯಲ್ಲಿದ್ದೆ. ಇವರು ಪೂಜಾ ನಮ್ಮ ಏನು ಮಾಡ್ತಾರೆ ಅದು ನನಗೆ ಅಗತ್ಯವೇ ಇಲ್ಲ. ಅಥವಾ ಅವರು ನೀವು ಪ್ರತಿಭಟನೆ ಮಾಡಬೇಡಿ ಅಂದರೂ ನಾನು ಅದನ್ನು ಕೇಳುವವಳಲ್ಲ. ಯಾಕೆಂದರೆ ಇದು ಪೂಜಾ ಪ್ರಶ್ನೆ ಅಲ್ಲ, ಇಲ್ಲಿ ಒಂದು ಹೆಣ್ಣು ಮಗಳ ಅಸ್ತಿತ್ವದ ಪ್ರಶ್ನೆ. ಅವನು ಮದುವೆ ಆಗುದಿಲ್ಲ ಅಂತಾದರೆ ಮಲಗುವಾಗ ಅವನಿಗೇನು ತೊಂದರೆ ಇರಲಿಲ್ವಾ? ಮಗು ಮಾಡುವಾಗ ಅವನಿಗೇನು ಪ್ರಾಬ್ಲಮ್ ಇರಲಿಲ್ವಾ?
ಅಲ್ಲಿ ಅವನಿಗೆ ಬಿಡುಗಡೆ ಯಾಕೆ, ಜಾಮೀನು ಯಾಕೆ ಆಗಿದೆ? ಜಾಮೀನು ಯಾಕೆ ಆಗಿದೆ ಅಂದರೆ ಅವಳು ಅವಳ ಒಪ್ಪಿಗೆಯಿಂದ ಮಲಗಿದ್ದಾಳೆ, ಮಗು ಮಾಡಿದ್ದಾಳೆ ಅಂತ ಹೇಳಿ ಜಾಮೀನಾಗಿದೆ ಅವಳಿಗೆ. ಆದರೆ ಈಗ ಮದುವೆ ಆಗೋದಿಲ್ಲ ಅಂತ ಹೇಳಿ it is worse than a rape, it is worse than a rape. ಈಗ ಯಾವ ರೀತಿ ಅವನ ಬೇಲ್ ಕ್ಯಾನ್ಸಲ್ ಆಗ್ತದೆ ನೋಡಿ. ನಾವು ಅವನಿಗೆ ಪನಿಷ್ಮೆಂಟ್ ಆಗಬೇಕಂತ ಹೇಳೋದಲ್ಲ, ಒಳ್ಳೆ ರೀತಿಯಲ್ಲಿ ಅವನು ಇನ್ನು 21 ವರ್ಷದ ಹುಡುಗ, ಆದರೆ ಅವನ ಅಪ್ಪ ಅಮ್ಮ ಯಾರಿದ್ದಾರೆ, ಯಾವ ರೀತಿ ಸಂಸ್ಕೃತಿ ಕೊಟ್ಟಿದ್ದಾರೆ, ಯಾವ ರೀತಿ ಸಂಸ್ಕಾರ ಇದೆ ಅಂತ ಹೇಳಿ ಗೊತ್ತಾಗ್ತದೆ. ಅವರಿಗೆ ಸಂಸ್ಕಾರ ಇದ್ರೆ ಅಲ್ಲ ಅವರ ಮಗನಿಗೆ ಇರುವುದು. ಒಂದು ಹುಡುಗನಿಗೆ ತಿದ್ದಿ ಅವನನ್ನು ಮದುವೆ ಮಾಡಿಸಲಿಕ್ಕೆ ಆಗುದಿಲ್ವಾ? ಅಟ್ಲೀಸ್ಟ್ ಸಮಾಜಕ್ಕೆ ಬೇಕಾಗಿ, ಬೇರೆ ಯಾರಿಗೆ ಬೇಡ. ಏನು ಮೆಸೇಜ್ ಕೊಡ್ತಾ ಇದ್ದೇವೆ? ಯಾರು ಸಹ ಯಾರೊಟ್ಟಿಗೆ ಸಹ ಇರ್ಬೋದು, ಯಾರಿಗೆ ಸಹ ಮಕ್ಕಳು ಮಾಡ್ಬೋದು, ಅವರನ್ನು ಹೇಗೆ ಸಹ ಬಿಟ್ಟು ಹೋಗ್ಬೋದು ಅಂತನ? ಮುಂದಿನ ದಿನಗಳಲ್ಲಿ ಇವರೆಲ್ಲ ನನಗೆ ಸಾಥ್ ಕೊಡ್ತಾರಾ ಇಲ್ವಾ, I am not bothered. ಆದರೆ ನಾನು ಒಂದು ಹಿಂದುಳಿದ ವರ್ಗದ ಮಹಿಳೆಯಾಗಿ, ಹಿಂದುಳಿದ ವರ್ಗ ಅದನ್ನು ತೆಗೆದು ಬದಿಗೆ ಇಡಿ, ಮಹಿಳೆಯಾಗಿ, ಮಹಿಳೆಯಿಂದ ಏನು ಸಾಧಿಸ್ಲಿಕ್ಕೆ ಆಗ್ತದೆ ಅಂತೇಳಿ ನಾನು ತೋರಿಸ್ಕೊಡ್ತೇನೆ. ನಾನೊಬ್ಬಳೇ ಅಲ್ಲ, ಈಗಾಗಲೇ ತುಂಬ ಜನರ ಹತ್ರ ಮಾತಾಡ್ಕೊಂಡಿದ್ದೀನಿ, ಟೀಮ್ ಮಾಡ್ಕೊಂಡಿದ್ದೀನಿ. ಆ ನೀಚನ ಮನೆ ಎದುರು ಹೋಗಿ ಪ್ರತಿಭಟನೆಯನ್ನು ಮಾಡ್ತೀವಿ, ಅಲ್ಲೇ ಧರಣಿ ಕೂತ್ಕೊಳ್ತೀವಿ, ಎಲ್ಲಿವರೆಗೆ ಅವನು ಮದುವೆ ಆಗುದಿಲ್ಲ ಅಲ್ಲಿವರೆಗೆ. ಯಾಕೆಂದ್ರೆ ಸಮಾಜದಲ್ಲಿ ಇನ್ನೂ ಉಳಿದ ಹುಡುಗರಿಗೆ ಇದೊಂದು ಪಾಠ ಆಗಬೇಕು. ನಾವು ಯಾರಿಗೆ ಯಾರ ಜೊತೆ ಸಹ ಸರಸ ಆಡಿ ಹಾಗೆ ಮಕ್ಕಳು ಮಾಡಿ ಬಿಡ್ಬೋದು ಅಂತ ಹೇಳುವ ಉದಾಹರಣೆ ಕೊಡ್ಲಿಕ್ಕಿಲ್ಲ. ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ, ಬಡವರನ್ನು ಕೇಳುವವರಿಲ್ಲ. ಇಲ್ಲಿ ಬರೇ ಎಲ್ಲರೂ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕಿದ್ದಾರೆ. ನಾಚಿಕೆ ಆಗ್ಬೇಕಿಂತ ನೀಚ ರಾಜಕಾರಣಿಗಳಿಗೆ. ಒಂದು ಬಾಯಿ ತೆಗೆಯುವುದಿಲ್ಲ. ದನಕ್ಕೆ ಇಲ್ಲಿ ಮರ್ಯಾದೆ ಇದೆ ಈ ಜಿಲ್ಲೆಯಲ್ಲಿ, ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಇಲ್ಲ. ದನ ಎದ್ದ ಕೂಡಲೇ ಬರ್ತಾರೆ ಭಗವದ್ಧ್ವಜ ಇಟ್ಕೊಂಡು. ಈಗ ಹೋಗಿ ಅವನ ಮನೆಗೆ, ಅಲ್ಲಿ ಅವನಿದ್ದಾನಲ್ಲ ಪುತ್ತೂರಲ್ಲಿ, ಅವನ ಮನೆಗೆ ಹೋಗಿ, ಆ ನೀಚನ ಮನೆಗೆ, ಆ ರಾಕ್ಷಸನ ಮನೆಗೆ ಹೋಗಿ ಹೋಗಿ ಅವನನ್ನು ಎಳ್ಕೊಂಡು ತಂದ ಹುಡುಗಿಗೆ ಮದುವೆ ಮಾಡಿಸಿಕೊಡಿ. ಅವನು ಮತ್ತೆ ಬಾಳ್ತಾನೆ ಇಲ್ವೋ ಅದು ಮತ್ತೆ ಪ್ರಶ್ನೆ. ಮದುವೆ ಮಾಡಿಸಿಕೊಡಿ ನೀವು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇಷ್ಟು ದಿನ ತಾಳ್ಮೆಯಿಂದ ಇದ್ವಿ. ಇನ್ನು ಅವನಿಗೆ ಕೋರ್ಟಲ್ಲಿ ಅವನನ್ನು ಸ್ವಲ್ಪ ದಿನದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡುವಾಗ ಅಲ್ಲಿ ಏನು ಹೇಳಿಕೆ ಕೊಡ್ತಾನೆ, ಇನ್ನೂ ನಾನು ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಅವನ ಆಟಿಟ್ಯೂಡನ್ನು ನಾವೆಲ್ಲ ಟಿವಿಯಲ್ಲಿ ನೋಡಿದ್ದೇವೆ. ಬಾಯಿಯಲ್ಲಿ ಒಂದು ಚ್ವಿಂಗಮ್ ಹಾಕಿ, ಕಿಸೆಗೆ ಎರಡು ಕೈ ಹಾಕಿ ದೊಡ್ಡ ಘನ ಕಾರ್ಯ ಮಾಡಿದಾಗೆ ಓಡಾಡ್ತಾನೆ. ಸಮಾಜ ಅನ್ನೋದಿದೆ. ನೀವು ಇದನ್ನು ವಾರ್ನಿಂಗ್ ಅಂತ ತಕೊಳ್ಳಿ, ಥ್ರೆಟ್ ಅಂತ ತಕೊಳ್ಳಿ, ನನ್ನ ಮೇಲೆ ಕೇಸ್ ಮಾಡಿ, ಏನು ಬೇಕಾದರೂ ಮಾಡಿ.
ಇದು ಏನು, ನಾನು ಏನು ಅದನ್ನ ಮೆಸೇಜ್ ಅಂತ ತಕೊಳ್ಳಿ, ಏನು ಬೇಕಾದರೂ. ಸೋ ಕಾಲ್ಡ್ ಎಲ್ಲ ಗಂಡಸರಿದ್ದೀರಲ್ಲ, ದೊಡ್ಡ ದೊಡ್ಡ ಮುಖಂಡರು, ದೊಡ್ಡ ದೊಡ್ಡ ರಾಜಕೀಯ ಜನರೆಲ್ಲ ಇದ್ದೀರಲ್ಲ, ಬೇರೆ ಸಮುದಾಯ ಅಂತ ಆದ ಕೂಡಲೇ ಬರ್ತೀರಲ್ಲ ಓಡಿಕೊಂಡು. ಯಾಕೆ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ವಾ? ಇಲ್ಲಿ ಈ ಜಿಲ್ಲೆಯಲ್ಲಿ ಹೇಗೆ ಅಂದರೆ, ಮುಸಲ್ಮಾನ ಹಿಂದುವನ್ನು ಕೊಂದ್ರೆ ದೊಡ್ಡ ಇಶ್ಯೂ, ಹಿಂದೂ ಹಿಂದುವನ್ನು ಕೊಂದ್ರೆ ಅದು ವಿಷಯವೇ ಇಲ್ಲ. ಆ ಯುವಕನಿಗೆ ಇಲ್ಲಿ ಬೆಲೆಯೇ ಇಲ್ಲ, ಅವನನ್ನು ಕೇಳುವವರಿಲ್ಲ. ಮುಸಲ್ಮಾನ ಹಿಂದುವನ್ನು ಕೊಟ್ಟರೆ ಕೋಟಿ ಕೋಟಿ ಅವನ ಅಕೌಂಟಿಗೆ ಬಂದು ಬೀಳ್ತದೆ. ಇದಾ ನಿಮ್ಮ ಸಂಘಟನೆ? ಸ್ವಲ್ಪ ಹೆಣ್ಣು ಮಕ್ಕಳ ಪರವಾಗಿ ಇರಿ. ಇವತ್ತು ನಿಮ್ಮ ಹೆಸರು ಹೇಳದೆ ನಾನಿಲ್ಲಿ ಮಾತಾಡ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ನಿಮ್ಮ ಹೆಸರು ಕರೆದು ಯಾರೆಲ್ಲ ಸೋ ಕಾಲ್ಡ್ ಲೀಡರ್ಸ್ ಇದ್ದೀರಲ್ಲ, ನಿಮ್ಮನ್ನೆಲ್ಲ ಕಳಚಿಬಿಡ್ತೇನೆ, ನಿಮ್ಮ ಯೋಗ್ಯತೆ ಅಂತ ಅಂತ ತೋರಿಸ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನು ಶೀಘ್ರದಲ್ಲೇ ಈಗ ಅವನ ಕೋರ್ಟಲ್ಲಿ ಅವನು ಏನು ಹೇಳಿಕೆ ಕೊಡ್ತಾನೆ, ಯಾಕೆಂದರೆ ಈ ಅಪ್ಪ ಮಗನಿಗೆ ಮತ್ತು ಅವನ ತಾಯಿಗೆ ಸಮಾಜದ ಹೆದರಿಕೆ ಇಲ್ಲ ಅಂತ ಇತ್ತು. ಮುಂದಿನ ದಿನಗಳಲ್ಲಿ ಪೂಜಾನೊಟ್ಟಿಗೆ ಅವಳ ಅಮ್ಮನೊಟ್ಟಿಗೆ ಇಡೀ ಸಮಾಜ ಒಟ್ಟಾಗುತ್ತೆ. ಈಗಾಗಲೇ ಎಲ್ಲ ಸಮುದಾಯದವರು, ಈಗ ಹಿಂದೂಗಳು ಸಪೋರ್ಟ್ ಮಾಡೋದಿಲ್ಲ ಇವರಿಗೆ, ಇವರು ಹಿಂದೂ ಆಗಿ ಹಿಂದೂಗಳು ಸಪೋರ್ಟ್ ಮಾಡೋದಿಲ್ಲ. ಅದೊಂದು ಭಾರಿ ಆಶ್ಚರ್ಯದ ವಿಷಯ. ಯಾರು ಹಿಂದೂಗಳು ಸಪೋರ್ಟ್ ಮಾಡಿದಾಗ ಯಾರು ಮುಸಲ್ಮಾನರು ಬಂದು ಬನ್ನಿ ನಾವು ನಿಮ್ಮ ಮಗಳಿಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ ಎಲ್ಲೋ ಪ್ರತಿಭಟನೆ ಮಾಡುವಾಗ ಇವರಿಗೆ ಚೀಮಾರಿ ಹಾಕ್ತಾರೆ. ನಿಮಗೆ ಮರ್ಯಾದೆ ಇದ್ರೆ ಈ ಹಿಂದೂ ಹೆಣ್ಣು ಮಗಳಿಗೆ ಯಾರೆಲ್ಲ ಹಿಂದೂ ಮುಖಂಡರಿದ್ದೀರಿ, ಯಾರೆಲ್ಲ ನೀಚ ರಾಜಕಾರಣಿಗಳು ಬಾಯಿ ಬಡ್ಕೊಳ್ತಾ ಇದ್ದೀರಿ, ಬನ್ನಿ ಮುಂದೆ. ಬೇರೆದಕ್ಕೆಲ್ಲ ಮಾತಾಡ್ತೀರಲ್ಲ, ಇಲ್ಲಿ ಬನ್ನಿ, ಇವರಿಗೆ ಸಪೋರ್ಟ್ ಮಾಡಿ. ಆಗುದಿಲ್ವಾ ಸ್ಟೇಟ್ಮೆಂಟ್ ಕೊಡಿ, ನಮ್ಮಿಂದ ಆಗುದಿಲ್ಲ, ನಾವು ಬರೀ ಹಿಂದೂ ಮುಸ್ಲಿಂ ಆದರೆ ಮಾತ್ರ ಮಾತಾಡುವುದು ಅಂತ. ಅದಕ್ಕೆ ಬೇಕಾಗುವ ಬೇರೆ ಏನು ವ್ಯವಸ್ಥೆ ಇದೆ ಅದು ನಾವು ಮಾಡ್ಕೊಳ್ತೇವೆ.
ನೀಚ ರಾಜಕಾರಣಿ ಅಂತ ಹೇಳಿ ರಾಜಕಾರಣಿ ಅಂತ ಹೇಳುವಾಗ ನಿಮ್ಮ ಪಕ್ಷದವರು ಬರ್ತಾರೆ, ಪಕ್ಷದವರು ಬರ್ತಾರೆ.
ಎಲ್ಲರೂ ಬಂದ್ರು ಅದರಲ್ಲಿ, ಎಲ್ಲರೂ ಯಾರೆಲ್ಲ ತುಟಿ ಬಿಚ್ತಾ ಇಲ್ಲ, ಎಲ್ಲ ನೀಚ ರಾಜಕಾರಣಿಗಳೇ, ಯಾವುದೇ ಪಕ್ಷದಲ್ಲಿ ಇರಲಿ ಅವರು.
ಯಾವ ರಾಜಕಾರಣಿ?
ನೀಚ ರಾಜಕಾರಣಿ ಅಂದರೆ ಯಾರು? ಇದರಲ್ಲಿ BJP, Congress, JDS, SDPI ಅಂತ ಅಲ್ಲ. ಯಾಕೆ ಬೇರೆ ಇಶ್ಯೂಸ್ ಎಲ್ಲ ಮಾತಾಡ್ತಾರೆ? ಇದು ಇಷ್ಟು ದೊಡ್ಡ ಒಂದು ಪ್ರಕರಣ ಆಗಿದೆ, ಒಂದು ಮಗುವಿದು ಭವಿಷ್ಯದ ಪ್ರಶ್ನೆ, ಒಂದು 20 ವರ್ಷದ ಹುಡುಗಿಯ ಭವಿಷ್ಯದ ಪ್ರಶ್ನೆ. ತಪ್ಪು ಅವಳು ಮಾಡಿದಾಳೆ, ಮಗುವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ? ಸಮಾಜಕ್ಕೆ ನೀವು ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಮಗುವಿನ ವಿಷಯ ಸಹ ಬದಿಗಿಡುವ, ನಾವು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೇವೆ? ಯಾರು ಸಹ ಯಾವ ರೀತಿ ಸಹ ಇರ್ಬೋದು, ಯಾರ ಜೊತೆ ಸಹ ಲೈಂಗಿಕ ಕ್ರಿಯೆ ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದಾರಿಯಲ್ಲಿ ಬಿಟ್ಟು ಹೋಗ್ಬೋದು ಅಂತ ಹೇಳ್ತಾ ಇದ್ದೇವೆ. ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ, ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು, ಹತ್ತತ್ತು ಮಕ್ಕಳು ಮಾಡಿ, ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ. ಈಗ ಒಂದು ಮಗು ಮಾಡಿದ್ದಾನೆ, ಆ ಮಗುವಿಗೆ ಫಸ್ಟ್ ನ್ಯಾಯ ಕೊಡಿಸಿ. ಬಾಯಲ್ಲಿ ಭಾಷಣ ಹೇಳೋದು ಸುಲಭ, ಇಲ್ಲಾಂದ್ರೆ ಯಾರು ಬಂದು ಭಾಷಣ ಹೇಳ್ತಾ ಇದ್ರು ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳು ತಿಂಗಳು ಖರ್ಚಿಗೆ, ಆ ಮಗುವಿಗೊಂದು ಅಪ್ಪ ಕೊಡಿ.
ಮಗುವಿಗೆ ಒಂದು ಆ ಸಾಂಸಾರಿಕ ಜೀವನದ ಏನು ಸುಖ ಇದೆ ಅದನ್ನು ಕೊಡಿ. ಭಾಷಣ ಹೇಳೋದಷ್ಟು ಸುಲಭ ಅಲ್ಲ. ಎಲ್ಲರೂ ನೀಚರೇ. ಈಗ ಯಾರು ಮಾತಾಡ್ತಾ ಇಲ್ಲಲ್ಲ ನಮ್ಮ ಜಿಲ್ಲೆಯಲ್ಲಿ. ನಂಜುಂಡಿಯವರು ಬರಬೇಕಲ್ಲ, ಇವರ ಸಮುದಾಯದವರು ಯಾರೂ ಇಲ್ಲ, ನಂಜುಂಡಿಯವರು ಒಬ್ಬರೇ, ಆಚಾರ್ಯ ಸಮಾಜಕ್ಕೆ ಸೇರಿದವರು ನಂಜುಂಡಿಯವರು ಒಬ್ಬರೇ. ಇವರು ಈ ರೀತಿ, ಈ ಸಮಾಜ ಈ ರೀತಿ ಸುಮ್ಮನಿದ್ರೆ ನೆನಪಿಟ್ಕೊಳ್ಳಿ, ಇನ್ನು ಬರುವ ದಿನಗಳಲ್ಲಿ ನಿಮ್ಮನ್ನು ಕೇಳುವವರು ಇರಲಿಕ್ಕಿಲ್ಲ. ಯಾರಿಗೆ ಹೆದರಿ ನೀವು? ಯಾವ ಪಕ್ಷಕ್ಕೆ ಹೆದರಿ? ಪಕ್ಷದವರು ಯಾರಿಗೂ ಬಂದು ಅನ್ನ ಹಾಕುವುದಿಲ್ಲ, ಯಾರ ಹೊಟ್ಟೆ ತುಂಬಿಸೋದಿಲ್ಲ, ನಿಮ್ಮನ್ನು ಯೂಸ್ ಮಾಡೋದು ಮಾತ್ರ. ಇದು ಇಶ್ಯೂ ಅಲ್ಲ ಅವರಿಗೆ. ಇಲ್ಲಿ ಹಿಂದೂ ಮುಸ್ಲಿಂ ಆಗಿದ್ರೆ ಇಶ್ಯೂ ಆಗ್ತಾ ಇತ್ತಷ್ಟೇ. ಮಾನವೀಯತೆ ಬೇಡ ಯಾರಿಗೂ, ಇದು ಇಶ್ಯೂ ಅಲ್ಲ.
ಪದೇ ಪದೇ ಒಬ್ಬ ಸಂತ್ರಸ್ತೆ ಹೆಸರು ಹೇಳ್ತಾ ಇದ್ರಿ, ಸೊ ಅದನ್ನ ಹೆಸರು ಹೇಳ್ಬೋದಾ?
ನೋಡಿ, ಇನ್ನು ಹೆಸರಲ್ಲ, ಅವಳನ್ನು ತೋರಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಗೊತ್ತುಂಟಾ? ಈ ಹೆಸರು ಹೇಳಿದ ಕೂಡಲೇ ಏನಾಗುದಿಲ್ಲ. ಅವಳ ಜೀವನದಲ್ಲಿ ಅವಳು ಎಷ್ಟು ನೊಂದಿದ್ದಾಳೆ, ಅವಳ ಅದಕ್ಕೆ ಇವತ್ತು ಬದುಕೊಂಡಿದ್ದಾಳೆ, ಧೈರ್ಯವಾಗಿ ಇದ್ದಾಳೆ. ಯಾಕೆಂದ್ರೆ ಅವಳಿಗೊಂದು ಧೈರ್ಯವಾದ ಒಂದು ಆ ತಾಯಿ ಇದ್ದಾಳೆ, ಆ ತಾಯಿ ಸಪೋರ್ಟಿಂದ ಅವಳು ಬದುಕಿದ್ದಾಳೆ. ಉಳಿದ ಹೆಣ್ಣು ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆಲ್ಲೋ ಬಾವಿಗೋ ಕೆರೆಗೋ ಹಾರಿ ಸಾಯ್ತಾ ಇದ್ರು. ಅವಳು ಬಂದು ಅವಳು ಏನು ತಪ್ಪು ಮಾಡಿದಾಳೆ ಅಂತ ಹೇಳಿ ಆ ನೀಚ ಚುಯಿಂಗಮ್ ಹಾಕೊಂಡು ಕಿಸೆ ಕೈ ಹಾಕೊಂಡು ಊರಿಡೀ ತಿರುಗ್ತಾನೆ ನಾಚಿಗೆಟ್ಟವ. ಅವನ DNA ಅವನು ಯಾರಂತ ಗೊತ್ತಲ್ಲ, ಅವನ ಅಪ್ಪ ಅಮ್ಮ ಎಲ್ಲ ಪುತ್ತೂರಲ್ಲಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಆ ಮಾನಗೆಟ್ಟವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತೆ. ಮತ್ತೆ ಈ ಹುಡುಗಿಗೆ ಏನು ಪ್ರಾಬ್ಲಮ್? ಅವಳು ಸಮಾಜದಲ್ಲಿ ತಲೆ ಎತ್ತಿ ಬದುಕಲಿಕ್ಕೆ ಅವಳಿಗೇನು ಪ್ರಾಬ್ಲಮ್ ಏನು? ಹೀಗೆ ಬಾಗಿಲು ಮುಚ್ಚಿ ಹೆದರಿ ಹೆಸರನ್ನು ಐಡೆಂಟಿಫೈ ಮಾಡದೆ ಅವಳು ಬದುಕಬೇಕಾ ಲೈಫಲ್ಲಿ? ಈ ನೀಚನಿಗೆ, ಇಂಥ ನೀಚನಿಂದಾಗಿ ಅವಳ ಲೈಫ್ ಹಾಳಾಗಿದೆ. ಏನು ಸಂಸಾರ ಲೈಫ್ ಅಂದರೆ ಇವನೊಬ್ಬನೇಯ? ಅದಕ್ಕಿಂತ ಬಿಟ್ಟು ಬೇರೆ ಏನು ಲೈಫಲ್ಲಿ ಬೇರೆ ಯಾವುದು ಇಲ್ವಾ? ಜೀವನ ಅಂತ ಹೇಳಿ ಹೇಳಿ ಇಲ್ವಾ? ನಂದು ಪ್ರಶ್ನೆ, ಇವನು ಮದುವೆ ಆಗ್ತಾ ಬಿಡ್ತಾ ಅದು ಪ್ರಶ್ನೆ ಅಲ್ಲ. ಸಮಾಜಕ್ಕೆ ಇದರಿಂದ ಒಂದು ಸರಿಯಾದ ಅಂತ್ಯ ಸಿಕ್ಕಬೇಕು, ಒಂದು ಮೆಸೇಜ್ ಹೋಗಬೇಕು, ಈ ರೀತಿ ಒಬ್ಬ ಮಾಡಿದ್ದ, ಈ ರೀತಿ ಆಯಿತು, ಉಳಿದವರು ಅದನ್ನು ನೋಡಿ ಹೆದರಬೇಕು ಅಷ್ಟೇ. ಅವನು ಮದುವೆ ಆಗಿ ಅವನು ಇಷ್ಟು ದಿನ ನೋಡಿ ಒಂದು ಮಗು ಮುಖ ನೋಡಲಿಕ್ಕೆ ಬರದವರು ಅವನ ಮನೆಯವರಾಗಲಿ ಪ್ರಾಮಿಸ್ ಮಾಡಿ ನೀವು ಡೆಲಿವರಿ ಮಾಡಿಸಿ ನಾವು ಇದ್ದೇವೆ, ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿ ಅಷ್ಟು ಪ್ರಾಮಿಸ್ ಮಾಡಿದವರು ಮಗು ಹೆತ್ತ ಮೇಲೆ ಒಂದು ದಿನ ಬರಲಿಲ್ಲ, ಮಗು ನೋಡಲಿಕ್ಕೆ ಬರಲಿಲ್ಲ. ಈಗ ಇಷ್ಟು ಮುಖಂಡರು ಇಷ್ಟು ದಿನ ಆದರೂ ಒಂದು ದಿನ ಅವನ ಮನೆ ಬಾಗಿಲಿಗೆ ಹೋಗಲಿಲ್ಲ, ರಿಕ್ವೆಸ್ಟ್ ಮಾಡಲಿಲ್ಲ. ನೋಡುವ ಹೇಳ್ತೇವೆ ಹೇಳ್ತೇವೆ ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದೇ ಬೇರೆ ಸಮುದಾಯದವರು ಬೇರೆ ಧರ್ಮದವರು ಆಗಿದ್ರೆ ಏನು ಮಾಡ್ತಾ ಇದ್ರು? ಜಸ್ಟ್ ಆಲೋಚನೆ ಮಾಡಿ, ಈ ಜಿಲ್ಲೆಯಲ್ಲಿ ಏನು ನಡೀತಾ ಇತ್ತು.
ಹಾಗಾದರೆ ಇದು it is allowed. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಹೊಸ ಒಂದು ಇದು ಏನು ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ. ಯಾರು ಯಾರ ಜೊತೆ ಸೇರ್ಬೋದು, ಮಕ್ಕಳು ಮಾಡ್ಬೋದು, ಆರಾಮದಲ್ಲಿ ಬಿಟ್ಟು ಹೋಗ್ಬೋದು. ಕರೆಕ್ಟ್ ಅಲ್ವಾ?
ಈಗ ಅವನ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಅವನು ಮತ್ತು ಮದುವೆ ಆಗ್ಲಿಕ್ಕೆ ಒಪ್ಪದಿದ್ರೆ ಏನು ಮಾಡ್ತೀವಿ?
100% ಮಾಡ್ತೀವಿ. ಮತ್ತು ಮನೆ ನಾನು ಹೇಳಿದ್ದೆಲ್ಲ, ಇದನ್ನು ನೀವು ಯಾವ ರೀತಿ ಸಹ ತಗೊಳ್ಬೋದು ಅಂತ. ನನ್ನ ಈ ಮಾತನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಬೋದು, ನೆಗೆಟಿವ್ ಆಗಿ ತಗೊಳ್ಬೋದು. ಸೊ ಸಮಾಜ ಅದಕ್ಕೆ ಉತ್ತರ ಕೊಡ್ತದೆ. ಸಮಾಜದಲ್ಲಿ ಬೇರೆ ಬೇರೆ ಥರದ್ದು ಜನರಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಅವರನ್ನು ಎಷ್ಟೋ ಜನರನ್ನು, ಇಡೀ ಸಮಾಜವನ್ನು, ಇಡೀ ಜಿಲ್ಲೆಯನ್ನು ಎದುರು ಹಾಕ್ಕೊಂಡು ಬದುಕುವಷ್ಟು ಧೈರ್ಯ ಅವರಿಗೆ ಇದ್ದೇ ಅಂತಾದರೆ ನಾವು ಅವ್ರು ನೋಡ್ಕೊಳ್ತೇವೆ.
ಅವರ ಮನೆಯವರು ನೀವೇನಾದರೂ ಸಂಪರ್ಕ ಮಾಡಿ ಮಾತಾಡಿ?
ಹೌದು, ನಾನು ಅವರ ಮನೆಯವರನ್ನು ಸಂಪರ್ಕ ಮಾಡಿದ್ದೆ. DNA test ಮೊದಲು, DNA test ಮೊದಲು ಆಗುವಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ನೀವು ನಿಮ್ಮ ಮಗನನ್ನು ಮದುವೆ ಮಾಡಿಸಿ ಅಂತ. ಆಗ ಅವ್ರು ಹೇಳಿದರು, ಇಲ್ಲ ನನ್ನ ಮಗ ಹೇಳ್ತಾನೆ ಅದು ನನ್ನ ಮಗು ಅಲ್ಲ ಅಂತ. ಹಾಗಾಗಿ ಅದು ಕ್ಲಾರಿಫೈ ಆಗದೆ ನಾವು ಮದುವೆ ಎಲ್ಲ ಹೇಗೆ ಮಾಡುವುದು ಅಂತ ಹೇಳಿದ್ದಾರೆ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೈಕಾಲು ಹಿಡ್ದಿದ್ದಾರೆ, ನಮ್ಮ ಮಗ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಕೈಕಾಲು ಹಿಡ್ದಿದ್ದಾರೆ. ಅದರ ನಂತರ ಹೇಳಿದರು ಅದು ಕರೆಕ್ಟ್ ಅಲ್ವಾ, ಈಗ ನಾವು ಯಾರನ್ನು we can't force anybody ಅಲ್ಲ. ಯಾರೋ ಬಂದು ಹೇಳ್ತಾರೆ ಅವ್ನು ನನ್ನ ಮಗು ಇದು ಅಪ್ಪ ಅಂತ ಹೇಳಿದ ಕೂಡಲೇ ನಾವು ಅದನ್ನು ನಂಬಲಿಕ್ಕೆ ಆಗೋದಿಲ್ಲ. ಕಾನೂನು ಅನ್ನೋದಿದೆ, ಟೆಸ್ಟಸ್ ಇದೆ, ಸೈಂಟಿಫಿಕ್ ನಾವು ಏನು ರಿಪೋರ್ಟ್ಸ್ ಇದೆ ಅದನ್ನು ಹಿಡ್ಕೊಂಡೇ ಮಾತಾಡಬೇಕಲ್ವ. ಕಾನೂನು ಅದನ್ನೇ ಬಯಸ್ತದಲ್ವ. ಈಗ ಆಗಿದೆ ಅಲ್ವಾ, ಈಗಾದರೂ ಮದುವೆ ಆಗ್ಬೋದಲ್ವಾ?
ಈಗ ನೀವೇನು?
ಮತ್ತು ಯಾರೆಲ್ಲ ಜವಾಬ್ದಾರಿ ತಗೊಂಡಿದ್ರು ಈ ಸಂದರ್ಭದಲ್ಲಿ ಅವರು ಎದುರು ನಿಂತು ಮದುವೆ ಮಾಡಿಸ್ಬೇಕಲ್ವಾ? ಯಾಕೆ ಈಗ ಪೂಜಾ ಒಂದು ಒಳ್ಳೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡಿಂದ ಬಂದವಳು, ಅವಳ ಅಪ್ಪನ ಹತ್ರ ಬೇಕಾದಷ್ಟು ದುಡ್ಡಿದ್ದಿದ್ರೆ ಇಂಥ ಪರಿಸ್ಥಿತಿ ಇವರಿಗೆ ಬರ್ತಾ ಇತ್ತಾ? ಬರೋದಿಲ್ಲ. ಹಿಂದುಳಿದ ವರ್ಗದ ಹುಡುಗಿಯರು, ಬಡವರ ಮಕ್ಕಳು ಯಾರಿರ್ತಾರೆ ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ, ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ. ಅವರನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇನ್ನೂ ಬೇಕಾದಷ್ಟು ಪ್ರಕರಣಗಳು ನನ್ನ ಕೈಯಲ್ಲಿದೆ, ಯಾವ ರೀತಿ ಹಿಂದೂ ಹೆಣ್ಣು ಮಕ್ಕಳಿಗೆ ಶೋಷಣೆ ನಡೀತಾ ಇದೆ ಅಂತ ಹೇಳಿ, ಯಾರಿಂದ ಎಲ್ಲ ಇದೆ. ಸಮಯ ಬಂದಾಗ ಅದನ್ನೆಲ್ಲ ಒಂದೊಂದಾಗಿ ಹೊರಗೆ ತರ್ತೇನೆ. ಈಗ ಸದ್ಯಕ್ಕೆ ಪೂಜಾಳಿಗೆ ಒಂದು ನ್ಯಾಯ ಸಿಗಬೇಕು.
ಮೇಡಮ್.